ನಾವು ಚುಂಚನಗಿರಿ ಅವರಣ್ಣ.
ಏನ್ ಬಂದಿದ್ದೀರಣ್ಣ ಇಲ್ಲಿ?
ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇಲ್ಲೆಲ್ಲ ಮಹಿಮೆ ಎಲ್ಲ ಬಹಳ ನೋಡ್ಕೊಂಡು ನಾವು ಒಂದ್ಸಲ ಮೀಟ್ ಮಾಡೋಣ ಅಂತ ಬಂದು. ಒಂದ್ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಇವತ್ತು ಬರೋಣ, ನಾಳೆ ಕೊನೆ ಈ ಸ್ಪಾಟೇ ಸಿಗ್ತಲ್ಲ ನಮ್ಗೆ. ಇವತ್ತು ಬರೋಣ ಅನ್ಕೋತೀವಿ, ಈ ಸ್ಪಾಟ್ ಹೊಡೆದ್ರೆ ಎಲ್ಲೋ ಹೊರಗಡೆ ತೋರಿಸ್ತದೆ, 700-800 ಕಿಲೋಮೀಟರ್. ಇವತ್ತು ಬೆಳಗ್ಗೆ ಎದ್ದು ಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೇಳ್ಕೊಂಡು ಇಲ್ಲಿ ಹೋಯ್ತಾ ಇದ್ದೀವಿ, ದಾರಿ ತೋರ್ಸಪ್ಪ ಅಂತ ಕೇಳ್ಕೊ ಬಂದಿದ್ದೀವಿ.
ಹೆಂಗ ಅನಿಸ್ತಣ್ಣ ಇಲ್ಲಿ ಈ ಜಾಗ ಹೆಂಗ?
ಇಲ್ಲಿ ಬಹಳ ಪವರ್ಫುಲ್ ಅನ್ಸ್ತದಣ್ಣ. ಇವ್ರು ಮಾಡೋದು ಇಲ್ಲೆಲ್ಲ ಮಕ್ಳು ಮರಿ ನೋಡ್ತೀವಣ್ಣ. ಇವ್ರನ್ನ ಇಲ್ಲಿ ನೋಡೋದ್ಕಿಂತ ನಾವು ಮಾಮೂಲಿ ಫೋನಲ್ಲೇ ಜಾಸ್ತಿ ಯೂಟ್ಯೂಬ್ ಅಲ್ಲಿ ನೋಡೆ ಇಲ್ಲಿ ಬಂದಿರೋದಣ್ಣ. ಆಮೇಲೆ ಇಲ್ಲಿ ಏನೇ ಅನ್ಕೊಂಡ್ರಣ ಪಟ್ ಅಂತ ಆಯ್ತದೆ ಅಂತ ಏನೋ ಒಂದು ನಂಬಿಕೆ.
ಸಮಾಧಾನ ಆಯ್ತಣ್ಣ ನಿಮ್ಗೆ?
ಸಮಾಧಾನ ಆಯ್ತು.
ಗುರುಗಳು ಮಾತಾಡ್ತಿದ್ರಣ್ಣ?
ಇಲ್ಲಿ ಸತ್ಯ ಇದೆ, ಸತ್ಯ.
ಹಾ, ಗುರುಗಳನ್ನ ಅದೇ ಮಾತಾಡ್ಸೋಣ ಅಂತ ಸಿಕ್ಕಿದೆ ನನಗೆ.
ಇಲ್ಲಿ ಸತ್ಯ ಇದೆ ಅನ್ಸುತ್ತಾ ನಿಮ್ಗೆ?
ಏನ್ ಹೇಳ್ದ?
ಸತ್ಯ ಆಯ್ತು ಸರ್. ಸತ್ಯ ಇಲ್ಲದೆ ಎಷ್ಟು ಜನ ಎಲ್ಲ ಬಂದಾರ ಸರ್?
ಹ್ಮ್.
ಹಾ? ಒಂದ್ ಸುಳ್ಳು ಹೇಳತಕ್ಕ ಜಾಗಕ್ಕೆ ಒಬ್ಬ ಸುಳ್ಳು ಅಂತ ಹೇಳಿದ್ರೆ 100 ಜನ ಹಿಂಗ್ ಯಾರೋ ಬಂದ್ ನಿಂತ್ಕೋತಾರ.
ಇಲ್ಲಿ ಏನೋ ನಿನ್ ಕಾಸೇನ ಕೇಳ್ರಣ್ಣ?
ಇಲ್ಲಿ ಇವ್ರು ಏನ್ ಹೇಳೋದ್ ಬೇಡ.
ಅಲ್ಲ, ಇಲ್ಲಿ ದುಡ್ಡಿಗೆ ಏನೋ ಡಿಮ್ಯಾಂಡ್ ಮಾಡೋದು ಜಾಗ ಅನ್ಸುತ್ತಾ?
ದುಡ್ಡು ಕಾಸು ಏನಿಲ್ಲ ಸರ್. ನಾವೇನೋ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ದುಡ್ಡು ಹಾಕಿಲ್ಲ, ಏನೋ ಬಂದಿದೀವಿ ಒಂದ್ ಪ್ರೀತಿ ವಿಶ್ವಾಸ ಸರ್.
ಅಲ್ಲ ಅಂತ ಜಾಗ ಅನ್ಸುತ್ತಾ ನಿಮ್ಗೆ?
ಇಲ್ಲಿ ದುಡ್ಡು ಕಾಸು ಏನು ನಡೆಯಲ್ಲ ಸರ್. ನೀವೇನಾದ್ರು ದುಡ್ಡು ಕಾಸು ಇಸ್ಕೊಂಡು ವ್ಯವಹಾರ ಮಾಡ್ತಾ ಇದ್ರೆ ನೀವು ಹೆಚ್ಚಿಗೆ ಒಂದು ವಾರ ಇರ್ತೀರ, ನಾವೇನು ನೀವು ಇರಲ್ಲ.
ಹ್ಮ್, ಹೌದು.
ಈ ತಾಯಿದು ಏನೈತೆ ಅಂದ್ರೆ ಪ್ರೀತಿ ವಿಶ್ವಾಸ ಸರ್. ಇವ್ರೇಂತ ಸರ್ ಹಿಂಗ್ ಬಂದ್ ಜೊತೆ ನಿಂತಿ ಮಾತಾಡ್ತಾ ಇರೋದು?
ಹ್ಮ್.
ಏನೋ ಒಂದು ದೂರದಿಂದ ಬಂದವರೆ ಒಂದು ಕಷ್ಟ ಸ್ಪಂದಿಸೋದ್ ಕೆಲಸ ಸರ್. ಇನ್ನೊಂದ್ಸಲ ನಾವು ನಾಲ್ಕು ಜನ ಕೇಳ್ತೀವಿ, ಅವ್ರು ಬರ್ತಾರೆ, ಇವ್ರು ನೋಡ್ತಾರೆ. ಏನೋ ತಾಯಿ ದೇವಸ್ಥಾನ ಕಟ್ತಾ ಇದ್ದಾಗ ಯಾರೋ ಕೈಲಾದಷ್ಟು 10 ರೂಪಾಯಿ ಆಗ್ಲಿ ಹಾಕ್ತಾರೆ, ಏನೋ ಒಂದ್ ಮಾಡ್ತಾರೆ. ತಾಯಿ ನಮ್ಮ ಎಲ್ಲಾನು ಒಳ್ಳೇದಾಗಿ ಕಾಪಾಡಿ, ಇಲ್ಲಿ ಬಂದಿರೋರಿಗೆಲ್ಲ ಒಳ್ಳೇದಾಗಿ ಸರ್, ಅಷ್ಟೇ ಸರ್. ಏನೋ ತೀರಾ ಏನೋ ಪ್ರಾಬ್ಲಮ್ ಅವ್ರಿಗೆ ಆಯ್ತಾನಿಲ್ಲ ಅಂದ್ರೆ ಅಂತವ್ರು ನೀವೇ ಸ್ಪಂದಿಸ್ ಕರ್ಸೋಂಥದ್ದು ಮಾಡೋಂಥದ್ದು. ನಿನ್ ಕಷ್ಟ ಇದೆ ಬಾರಪ್ಪ, ಈಗ ನಾವು ನೋಡಿದ್ವಾ ಇದನ್ನ, ನಾವು ನೋಡಿ ಏನೋ ಕೇಳಕ್ ಬಂದಿರ್ಲಿಲ್ಲ ಈ ಜಾಗ.